ಅವತ್ತು ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಹೊಸ ವರ್ಷಕ್ಕೆ ಇನ್ನು ಎರಡೇ ದಿನ. ವರ್ಷದ ಕೊನೆ ದಿನಗಳನ್ನ ಯಾವುದಾದ್ರೂ ಸುಂದರವಾದ ಜಾಗದಲ್ಲಿ ಕಳಿಬೇಕು ಅಂತ ನಾನು ಮತ್ತು ನನ್ನ ಫ್ಯಾಮಿಲಿ ಬ್ಯಾಗ್ಗಳನ್ನ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಎಲ್ಲಿಗೆ ಅಂತ ಕೇಳಿದ್ರಾ? ನಾವು ಹೊರಟದ್ದು ಚಿಕ್ಕಮಗಳೂರಿನಿಂದ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಒಂದು ಸುಂದರವಾದ ಹೋಮ್ ಸ್ಟೇಗೆ. ಅದರ ಹೆಸರು ಚಂದ್ರಮುಕುಟ. ಡಿಯರ್ ಫ್ರೆಂಡ್ಸ್, ನಾನು dr shiva ಮತ್ತು ಇದು ನನ್ನ ಸುಂದರ ಕುಟುಂಬ. ನಾನಿವತ್ತು ನಿಮಗೆಲ್ಲ ಚಿಕ್ಕಮಗಳೂರಿನ Chandramukuta homestay by Zee Vacations ಅನ್ನು ತೋರಿಸ್ತಾ ಇದ್ದೇನೆ. ನಾವು ಮಧ್ಯಾಹ್ನ ಎರಡು ಗಂಟೆಗೆ ಸರಿಯಾಗಿ ಹೋಮ್ ಸ್ಟೇನ ಬಾಗಿಲಿಗೆ ಬಂದು ತಲುಪಿದ್ವಿ. ಬಿಸಿಲಿನಲ್ಲಿ ಬಂದಿದ್ರಿಂದ ಸ್ವಲ್ಪ ದಣಿವಾಗಿದ್ರೂ ಕೂಡ ನಮಗೆ ಇಲ್ಲಿನ ಸುಂದರವಾದ ಪರಿಸರ ಹೊಸ ಉತ್ಸಾಹವನ್ನ ಮೂಡಿಸಿತ್ತು. ಅಲ್ಲಿನ ರಿಸೆಪ್ಷನಿಸ್ಟ್ ನಮ್ಮನ್ನು ತುಂಬಾ ಆತ್ಮೀಯವಾಗಿ ಬರ್ಮಾಡ್ಕೊಂಡ್ರು. ನಂತರ ನಾವು ಚೆಕ್ ಇನ್ ಫಾರ್ಮಾಲಿಟೀಸ್ನ ಮುಗಿಸ್ಕೊಂಡು ನಮ್ಮ ರೂಮಿಗೆ ಹೋಗೋಕೆ ಅಂತ ರೆಡಿಯಾದ್ವಿ. ಆದರೆ ನಮ್ಮ ಆಶ್ಚರ್ಯಕ್ಕೆ ನಮ್ಮ ರೂಮ್ ಇನ್ನೂ ರೆಡಿಯಾಗಿಲ್ಲ, ಸ್ವಲ್ಪ ಹೊತ್ತು ವೇಟ್ ಮಾಡಿ ಅಂತ ರಿಸೆಪ್ಷನಿಸ್ಟ್ ಹೇಳಿದ್ರು. ಅಲ್ಲಿನ ಪರಿಸರ ಹಸಿರಿನಿಂದ ಕಂಗೊಳಿಸ್ತಾ ಇತ್ತು. ಹಾಗಾಗಿ ಸುಮ್ಮನೆ ಕುತ್ಕೊಂಡು ವೇಟ್ ಮಾಡೋದಕ್ಕಿಂತ ಯಾಕೆ ನಾನು ಇದರ ವಿಡಿಯೋ ಮಾಡಬಾರ್ದು ಅಂತ ನಾನು ನನ್ನ ಕ್ಯಾಮರಾ ತಗೊಂಡು ಹೊರಟೆ. ಇದು ಹೋಮ್ ಸ್ಟೇನ ಮುಖ್ಯ ಆವರಣ. ನಾವೀಗ ನೋಡ್ತಾ ಇರೋ ಈ ಸುಂದರವಾದ ಕಟ್ಟಡ ಗ್ರ್ಯಾಂಡ್ ಬರ್ಡ್ ವಾಚರ್ಸ್ ಹೇವೆನ್ ಅಂತ. ಇದು ಈ ಕಟ್ಟಡದ ಮೇಲ್ಮಹಡಿಯಲ್ಲಿರುವ ಸುಸಜ್ಜಿತ two B H K flat. ಇದರ ಮುಂದೆ ಒಂದು ಸುಂದರವಾದ ಅಂಗಳ ಇದ್ದು, ಇದು ಈ ಕಟ್ಟಡದ ಸೌಂದರ್ಯವನ್ನ ಇಮ್ಮಡಿಗೊಳಿಸುತ್ತೆ. ಹಳೆಯ ಕಾಲದ ವಿನ್ಯಾಸದ ಪ್ರಕಾರ ಕಟ್ಟಲಾಗಿರುವ ಈ ಕಟ್ಟಡವನ್ನ ಹಲವಾರು ಆಕರ್ಷಕ ವಸ್ತುಗಳಿಂದ ಅಲಂಕರಿಸಲಾಗಿದೆ. ಈ ಕಟ್ಟಡದ ಪಕ್ಕದಲ್ಲೇ ಇರುವ ಮೆಟ್ಟಿಲುಗಳನ್ನ ಹತ್ಕೊಂಡೋದ್ರೆ ಅಲ್ಲಿ ನಮಗೆ ಒಂದು ಅದ್ಭುತವಾದ ಎ ಫ್ರೇಮ್ ವಿಲ್ಲಾ ಸಿಗುತ್ತೆ. ಎರಡಂತಸ್ತಿನ ಈ ವಿಲ್ಲಾದಲ್ಲಿ ಆರಾಮಾಗಿ ಎಂಟು ಜನ ಇರ್ಬೋದು. ಇದನ್ನ ನೋಡೋಕೆ ನಾವು ಹತ್ಕೊಂಡೋದ ಮೆಟ್ಟಿಲುಗಳು ಫೋಟೋ ತೆಗೆಸ್ಕೊಳ್ಳೋಕೆ ಒಂದು ಒಳ್ಳೆ ಜಾಗ. ಎ ಫ್ರೇಮನ್ನ ಬ್ಯಾಕ್ಗ್ರೌಂಡ್ ಆಗಿಟ್ಕೊಂಡು ನೀವು ಒಳ್ಳೆ ಫೋಟೋಗಳನ್ನ ತೆಗಿಬೋದು. ನಾವು ಕೂಡ ಇಲ್ಲಿ ಹಲವಾರು ಫೋಟೋಗಳನ್ನ ತಗೊಂಡು ನಂತರ ಮುಂದಕ್ಕೆ ಹೋದ್ವಿ. ಈ ಎ ಫ್ರೇಮ್ ವಿಲ್ಲಾದ ಪಕ್ಕದಲ್ಲೇ ಒಂದು ಸಣ್ಣ ಓಪನ್ ಹಟ್ ಇದೆ. ಇದು ಈ ಎ ಫ್ರೇಮ್ನಲ್ಲಿ ಉಳ್ಕೊಳ್ಳೋರ ಡಿನ್ನರ್ ಏರಿಯಾ.
ಈ ಎ ಫ್ರೇಮ್ ವಿಲ್ಲಾದ ಇನ್ನಷ್ಟು ಸ್ವಲ್ಪ ಬಲಕ್ಕೆ ಮತ್ತೊಂದು ದೊಡ್ಡ ಕಾಟೇಜ್ ಇದೆ. ಇದು ಟ್ಯೂಲಿಪ್ ಕಾಟೇಜ್. ದಟ್ಟವಾಗಿ ಬೆಳೆದಿರುವ ಗಿಡಗಳ ಮಧ್ಯೆ ಮರೆಯಾಗಿರುವ ಈ ಕಾಟೇಜ್ ದೊಡ್ಡ ಕುಟುಂಬಗಳಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಇದರೊಳಗೆ ಮೂರು ದೊಡ್ಡ ಕಿಂಗ್ ಸೈಜ್ ಬೆಡ್ಡುಗಳು ಮತ್ತು ಎರಡು ಸಿಂಗಲ್ ಬೆಡ್ಡುಗಳು ಕೂಡ ಇವೆ. ಈ ಅಂಗಳದ ಸುತ್ತೆಲ್ಲ ಹಲವಾರು ಸುಂದರವಾದ ಗಿಡಗಳನ್ನ ಬೆಳೆಸಲಾಗಿದ್ದು, ನನ್ನಂತಹ ಕ್ಯಾಮ್ರಾಮನ್ಗೆ ಇದೊಂದು ಹೇಳಿ ಮಾಡಿಸಿದ ಜಾಗ. ನಾನು ಆ ಅಂಗಳದಲ್ಲಿದ್ದ ಎಲ್ಲ ಹೂವಿನ ಗಿಡಗಳನ್ನು ವಿಡಿಯೋ ಮಾಡಿ ಮುಗಿಸಿ ವಾಪಸ್ ಬಂದು ನೋಡಿದ್ರೆ ನನ್ನ ಹೆಂಡತಿ ಮತ್ತು ಮಗಳು ಇನ್ನೂ ನೆರಳಲ್ಲಿ ಕುತ್ಕೊಂಡು ರೂಮಿಗೋಸ್ಕರ ವೇಟ್ ಮಾಡ್ತಾ ಇದ್ರು. ನಾವು ಇಲ್ಲಿಗೆ ಬಂದು ನಲವತ್ತು ನಿಮಿಷದಿಂದ ವೇಟ್ ಮಾಡ್ತಾ ಇದ್ರು ಕೂಡ ನಮ್ಮ ರೂಮು ಇನ್ನೂ ರೆಡಿ ಆಗಿರಲಿಲ್ಲ. ಇದ್ಯಾಕೆ ಹೀಗಾಗ್ತಾ ಇದೆ ಅಂತ ನಾನು ಮ್ಯಾನೇಜರ್ಗೆ ಫೋನ್ ಮಾಡಿದಾಗ ಅವರು ಇನ್ನು ಹತ್ತು ನಿಮಿಷದಲ್ಲಿ ರೆಡಿ ಆಗ್ಬಿಡುತ್ತೆ ಸರ್, ದಯವಿಟ್ಟು ವೇಟ್ ಮಾಡಿ ಅಂತ ಕೇಳ್ಕೊಂಡ್ರು. ಹೋಗ್ಲಿ ಬಿಡು ಅಂತ ನಾವು ಆ ಅಂಗಳದಲ್ಲಿ ಒಟ್ಟಿಗೆ ಕುತ್ಕೊಂಡು ಸುಮ್ಮನೆ ಅದು ಇದು ಮಾತಾಡ್ತಾ ತಣ್ಣನೆಯ ವಾತಾವರಣವನ್ನ ಎಂಜಾಯ್ ಮಾಡಿದ್ವಿ. ಸ್ವಲ್ಪ ಸಮಯದ ನಂತರ ಮಗಳು ಬಾಯಾರಿಕೆ ಅಂದದ್ದಕ್ಕೆ ನಾವೆಲ್ಲ ಏನಾದ್ರೂ ಜ್ಯೂಸ್ ಕುಡಿಯೋಣ ಅಂತ ಗ್ರ್ಯಾಂಡ್ ಬರ್ಡ್ ವಾಚರ್ಸ್ ಹೇವೆನ್ನ ಪಕ್ಕದಲ್ಲೇ ಇರುವ ಹೋಮ್ ಸ್ಟೇನ ಡೈನಿಂಗ್ ಏರಿಯಾಗೆ ಹೋದ್ವಿ. ಡೈನಿಂಗ್ ಏರಿಯಾ ನೋಡೋಕೆ ಸ್ವಲ್ಪ ಚಿಕ್ಕದಾಗಿ ಕಂಡ್ರೂ ಕೂಡ ಅಂದವಾಗಿ ಜೋಡಿಸಲಾದ ಮರದ ಟೇಬಲ್ಗಳು ಮತ್ತು ಕುರ್ಚಿಗಳಿಂದ ಒಂದು ರೀತಿಯ ಆಕರ್ಷಣೆಯನ್ನು ಹೊಂದಿತ್ತು. ನಾವಲ್ಲಿ ಚಿಕ್ಕದಾದ ಕಾರಂಜಿಯ ಪಕ್ಕದಲ್ಲೇ ಇದ್ದ ಒಂದು ಟೇಬಲ್ನ ಮೇಲೆ ಕೂತ್ಕೊಂಡು ಆರೆಂಜ್ ಜ್ಯೂಸನ್ನು ಆರ್ಡರ್ ಮಾಡಿದ್ವಿ. ಕೊನೆಗೆ ಒಂದು ಗಂಟೆ ಕಾದ ನಂತರ ನಮಗೆ ನಮ್ಮ ರೂಮು ರೆಡಿ ಇದೆ ಅಂತ ಫೋನ್ ಬಂತು. ನಮ್ಮ ರೂಮು ಈ ಜಾಗದಿಂದ ಕೇವಲ ನೂರು ಮೀಟರ್ ದೂರ ಇತ್ತು. ಆದರೂ ಕೂಡ ನಮ್ಮ ಲಗೇಜ್ ಜಾಸ್ತಿ ಇದ್ದದ್ರಿಂದ ನಾವು ನಮ್ಮ ಕಾರನ್ನ ಅಲ್ಲಿಗೆ ತಗೊಂಡು ಹೋಗೋ ನಿರ್ಧಾರ ಮಾಡಿದ್ವಿ. ಇದು ನಮ್ಮ ರೂಮಿನ ಪಕ್ಕದಲ್ಲೇ ಇರುವ ಪಾರ್ಕಿಂಗ್ ಏರಿಯಾ. ಇಲ್ಲಿ ಕಾರನ್ನ ನಿಲ್ಲಿಸಿ ಒಂದು ಗಂಟೆಯಿಂದ ನಾವು ಯಾವುದನ್ನ ಕುತೂಹಲದಿಂದ ನೋಡೋಕೆ ವೇಟ್ ಮಾಡ್ತಾ ಇದ್ವೋ ಅದ್ರ ಕಡೆಗೆ ನಡ್ಕೊಂಡು ಹೊರಟ್ವಿ. ನಾವು ಬುಕ್ ಮಾಡಿದ್ದ ರೂಮು ಇದೆ, wood side A C glass dome. ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳವರೆಗೂ ಇದೇ ನಮ್ಮನೆ. ನೋಡೋಕೆ ತುಂಬಾ ಸುಂದರವಾಗಿ ಕಾಣ್ತಾ ಇದ್ದ ಈ ಡೋಮ್ನಲ್ಲಿ ಒಂದು ದಿನವನ್ನ ಎಂಜಾಯ್ ಮಾಡೋಕೆ ನಾವು ತುಂಬಾ ಎಕ್ಸೈಟ್ ಆಗಿದ್ವಿ. ಎತ್ತರದ ಪ್ಲಾಟ್ಫಾರ್ಮ್ ಮೇಲೆ ನಿರ್ಮಿಸಲಾಗಿರುವ ಈ ಡೋಮ್ನ ಸುತ್ತಲೂ ಸಾಕಷ್ಟು ಮರಗಳನ್ನ ಬೆಳೆಸಲಾಗಿದೆ. ಈ ಡೋಮ್ನ ಮುಂಭಾಗವನ್ನ ಗ್ಲಾಸ್ನಿಂದ ಮಾಡಲಾಗಿದ್ದು ಒಳಗಿದ್ದವರಿಗೆ ಹೊರಗಿನ ಪ್ರಕೃತಿಯೊಂದಿಗೆ ನಿರಂತರ ಸಂಪರ್ಕವನ್ನ ಕಲ್ಪಿಸುತ್ತೆ. ಪ್ರಕೃತಿ ಪ್ರಿಯರಿಗೆ ಈ ಡಿಸೈನ್ ಸಖತ್ ಇಷ್ಟ ಆಗುತ್ತೆ. ಡೋಮ್ನ ಸುತ್ತಲೂ ಓಡಾಡ್ಲಿಕ್ಕೆ ಅಂತಾನೆ ಅಗಲವಾದ ಜಗಲಿಯನ್ನ ಕಟ್ಟಿದ್ದಾರೆ. ಈ ಜಗಲಿಯ ಬಲಕ್ಕೆ ಒಂದು ಆಕರ್ಷಕ ಹ್ಯಾಂಗಿಂಗ್ ಸ್ವಿಂಗ್ ಚೇರ್ ಇದೆ.
ಇನ್ನು ಜಗಲಿಯ ಎಡಭಾಗದಲ್ಲಿ ಡೈನಿಂಗ್ ಏರಿಯಾ ಇದೆ. ಇದು ಓಪನ್ ಡೈನಿಂಗ್ ಏರಿಯಾ. ಈ ಗ್ಲಾಸ್ ಡೋಮ್ನ ಮುಂಭಾಗದಲ್ಲಿ ಒಂದು ವಿಶಾಲವಾದ ಅಂಗಳ ಇದೆ. ಹಚ್ಚ ಹಸಿರಿನ ಪರಿಸರದ ನಡುವೆ ನೀವಿಲ್ಲಿ ಕುಟುಂಬದ ಜೊತೆ ಕಾಲ ಕೂಡ ಕಳಿಬಹುದು. ಈ ಅಂಗಳದ ಒಂದು ಕಡೆ ಒಂದು ದೊಡ್ಡ ಮರದ ಬೆಂಚನ್ನು ಡೋಮಿಗೆ ಎದುರಾಗಿ ಇಟ್ಟಿದ್ದಾರೆ. ಈ ಅಂಗಳದ ಮೂಲೆಯಲ್ಲಿ ಒಂದು ಅದ್ಭುತವಾದ ಗಜೀಬೋ ಇದೆ. ಸಂಜೆಯ ಹೊತ್ತಿನಲ್ಲಿ ಕುಟುಂಬದ ಜೊತೆಗೆ ಅಥವಾ ಫ್ರೆಂಡ್ಸ್ ಜೊತೆಗೆ ಕಾಲ ಕಳೆಯೋಕೆ ಇದು ಸೂಕ್ತ ಜಾಗ. ನೀವು ಇಲ್ಲಿನ ಮ್ಯಾನೇಜರ್ಗೆ ಹೇಳಿದ್ರೆ ನಿಮ್ಗೆ ರಾತ್ರಿ ಹೊತ್ತು ಇಲ್ಲಿ ಕ್ಯಾಂಪ್ ಫೈರ್ ಕೂಡ ಹಾಕ್ಕೊಡ್ತಾರೆ. ನಮ್ಮ ಅಂಗಳದ ಆಚೆಗೆ ಒಂದು ಕೊಳ ಇದೆ. ಇದೊಂದು ಮಾನವ ನಿರ್ಮಿತ ಕೊಳ. ಈ ಪರಿಸರದ ಸೌಂದರ್ಯವನ್ನು ಹೆಚ್ಚಿಸೋಕೆ ಅಂತಾನೆ ಮಾಡಿರುವ ಕೊಳ ಇದು. ಈ ಕೊಳದಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ. ಮತ್ತೆ ಇಲ್ಲಿ ನೀವು ಜಿಪ್ಲೈನ್ ಕೂಡ ಮಾಡಬಹುದು. ಡೋಮ್ನ ಹಿಂಭಾಗದಲ್ಲಿ ಎರಡು ಸುಸಜ್ಜಿತ ಬಾತ್ರೂಮ್ಗಳಿವೆ. ನೋಡೋಕೆ ಹಳೆ ಕಾಲದ ರೂಮುಗಳಂತೆ ಕಂಡ್ರೂ ಕೂಡ ಈ ಬಾತ್ರೂಮ್ಗಳನ್ನ ಆಧುನಿಕ ಸೌಕರ್ಯಗಳೊಂದಿಗೆ ವಿನ್ಯಾಸಗೊಳಿಸಲಾಗಿದೆ. ನಂಗೆ ಈ ಡೋಮ್ನ ಸುತ್ತಲೂ ಓಡಾಡೋಕೆ ಒಂಥರ ಖುಷಿಯಾಗ್ತಿತ್ತು. ಡೋಮ್ನ ನಾಲ್ಕು ಕಡೆಯೂ ದೊಡ್ಡ ದೊಡ್ಡ ಮರಗಳು ಬೆಳೆದಿದ್ದು, ಇದನ್ನ ಯಾಕೆ ವುಡ್ ಸೈಡ್ ಡೋಮ್ ಅಂತ ಕರೀತಾರೆ ಅಂತ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಏನೂ ಆಗ್ಲಿಲ್ಲ. ಇಲ್ಲಿನ ಪರಿಸರ ನಾವೆಲ್ಲೋ ಪ್ರಕೃತಿಯ ಮಡ್ಲಲ್ಲೇ ವಾಸವಾಗಿದ್ದೀವಿ ಅನ್ನೋ ಭಾವನೆನ ಮೂಡಿಸುತ್ತೆ. ನಾವು ಡೋಮ್ಗೆ ಬಂದು ಫ್ರೆಶ್ ಆದ ನಂತರ ಡೋಮ್ನ ಸುತ್ತಲೂ ಇರುವ ಪರಿಸರವನ್ನು ಆನಂದಿಸೋಕೆ ಅಂತ ರೆಡಿಯಾಗಿ ಮತ್ತೆ ಹೊರಗೆ ಬಂದ್ವಿ. ಪ್ರಶಾಂತವಾದ ಪರಿಸರದ ನಡುವೆ ಆ ಅಂಗಳದಲ್ಲಿ ಏನೇನಿದೆ ಅಂತೆಲ್ಲ ನೋಡ್ತಾ ನಾವು ಅಲ್ಲಿನ ತಂಪಾದ ಗಾಳಿ ಮತ್ತು ಸುತ್ತಮುತ್ತಲಿನ ಸೌಂದರ್ಯವನ್ನ ಎಂಜಾಯ್ ಮಾಡಿದ್ವಿ. ಕೊನೆಗೆ ನಾವು ನಿಧಾನವಾಗಿ ನಮ್ಮ ಫೇವರೇಟ್ ಜಾಗವಾದ ಗಜೀಬೋ ಕಡೆಗೆ ನಡೆದ್ವಿ. ಈ ಗಜೀಬೋದಿಂದ ಕಾಣುವ ದೃಶ್ಯಗಳು ನಿಜವಾಗ್ಲೂ ಮನಮೋಹಕವಾಗಿವೆ. ಸುತ್ತಲೂ ಹಚ್ಚ ಹಸಿರಿನಿಂದ ಆವೃತ್ತವಾಗಿದ್ದ ಆ ಗಜೀಬೋದಲ್ಲಿ ನಮಗೆ ಪಕ್ಷಿಗಳ ಕಲರವದ ಜೊತೆ ತಂಪಾದ ಗಾಳಿಯ ಸದ್ದೂ ಕೂಡ ಕೇಳಿಸ್ತಾ ಇತ್ತು. ನಾವು ಮೂರು ಜನರಲ್ಲಿ ಈ ಜಾಗವನ್ನ ಅತಿ ಹೆಚ್ಚು ಎಂಜಾಯ್ ಮಾಡಿದ್ದು ನಮ್ಮ ಮಗಳು. ಅವಳು ಎಲ್ಲಾ ಕಡೆ ಪುಟ ಪುಟ ಓಡಾಡ್ತಾ ಆಟ ಆಡ್ತಾ ಇದ್ದದ್ದನ್ನು ನೋಡಿ ನಮಗೆ ತುಂಬಾ ಖುಷಿಯಾಯ್ತು. ಎಲ್ಲಾ ಕಡೆ ಮರಗಿಡಗಳು ಇದ್ರೂ ಕೂಡ ಇಲ್ಲಿನ ಸಿಬ್ಬಂದಿ ಇಲ್ಲಿ ಯಾವುದೇ ರೀತಿಯ ಅಪಾಯಕಾರಿ ಪ್ರಾಣಿಗಳು ಇಲ್ಲ ಅಂತ ನಮಗೆ ಮೊದಲೇ ಖಾತ್ರಿಪಡಿಸಿದ್ರಿಂದ ನಮಗೆ ಅವಳು ಎಲ್ಲೇ ಓಡಾಡಿದ್ರೂ ಕೂಡ ಆಟ ಆಡು ಅಂತಾನೆ ಬಿಟ್ಟು ಬಿಟ್ಟಿದ್ವಿ.
ಅಂದಹಾಗೆ ನಮ್ಮ ಡೋಮ್ನ ಕೆಲವೇ ಮೀಟರ್ಗಳ ಅಂತರದಲ್ಲಿ ಮತ್ತೊಂದು ಗ್ಲಾಸ್ ಡೋಮ್ ಇದೆ. ಅದನ್ನ ಲೇಕ್ ವ್ಯೂ ಡೋಮ್ ಅಂತ ಕರೀತಾರೆ. ಎತ್ತರದ ಪ್ಲಾಟ್ಫಾರ್ಮ್ನ ಮೇಲೆ ನಿರ್ಮಿತವಾಗಿರುವ ಈ ಡೋಮನ್ನು ನೀರಿನ ಕೊಳದ ಎದುರಿಗೆ ನಿರ್ಮಿಸಲಾಗಿದೆ. ಈ ಕೊಳದ ಸೌಂದರ್ಯವನ್ನು ಆನಂದಿಸೋಕೆ ಅಂತಾನೇ ಡಿಸೈನ್ ಮಾಡಲಾದ ಡೋಮ್ ಇದು. ಸಂಜೆ ಆಗ್ತಾ ಇದ್ದ ಹಾಗೆ ನಾವು ಗಜೀಬೋದಿಂದ ವಾಪಸ್ ಬಂದು ಕೊಳದ ಸುತ್ತಲೂ ಒಂದು ರೌಂಡ್ ಹಾಕಿ ಬರೋಣ ಅಂತ ನಿರ್ಧರಿಸಿದ್ವಿ. ನನ್ನ ಡ್ರೋನ್ ಹಾರಿಸೋಕೆ ಇದು ತುಂಬಾ ಸೂಕ್ತವಾದ ಸಮಯ ಆದದ್ರಿಂದ ನಾನು ಅದನ್ನೂ ಕೂಡ ತಗೊಂಡು ಹೊರಟೆ. ನಾವು ಕೊಳದ ಅಂಗಳಕ್ಕೆ ಬಂದು ಡ್ರೋನ್ ಹಾರಿಸಿದಾಗ ಸೂರ್ಯ ಇನ್ನೂ ಬಾನಂಗಳದಲ್ಲಿ ಮುಳುಗೋಕೆ ರೆಡಿ ಆಗ್ತಾ ಇದ್ದ. ಆ ಸಂಜೆಯ ಚಿನ್ನದ ಬಣ್ಣದ ಕಿರಣಗಳ ಮಧ್ಯೆ ಡ್ರೋನಿನಿಂದ ಮೂಡಿದ ಚಿತ್ರಣ ಮನಸೂರೆಗೊಳ್ಳುವಂತೆ ಇದ್ವು. ನಾವು ಡ್ರೋನ್ ಹಾರಿಸಿ ಸುತ್ತಲ ಪರಿಸರವನ್ನು ಸಂಪೂರ್ಣವಾಗಿ ಸೆರೆ ಹಿಡಿದ ನಂತರ ನಾವೆಲ್ಲ ಆ ಕೊಳದಲ್ಲಿ ಬೋಟಿಂಗ್ ಮಾಡೋಣ ಅಂತ ಕೊಳದ ಇನ್ನೊಂದು ದಡದ ಕಡೆಗೆ ನಡ್ಕೊಂಡು ಹೊರಟ್ವಿ. ಈ ಕೊಳ ಏನು ಆಳ ಇಲ್ಲದೆ ಇದ್ರೂ ಕೂಡ ಸೇಫ್ಟಿ ತುಂಬಾ ಮುಖ್ಯ. ಹಾಗಾಗಿ ನಾವೆಲ್ಲ ಲೈಫ್ ಜಾಕೆಟ್ ಹಾಕೊಂಡು ಬೋಟಿಂಗ್ ಶುರು ಮಾಡಿದ್ವಿ. ನಮ್ಮ ಆಶ್ಚರ್ಯಕ್ಕೆ ಅಲ್ಲಿನ ಸಿಬ್ಬಂದಿ ಆ ಇಡೀ ಬೋಟನ್ನ ನಮ್ಮ ಸಣ್ಣ ಕುಟುಂಬಕ್ಕೆ ಕೊಟ್ಟುಬಿಟ್ರು. ಅದೊಂದು ಸಣ್ಣ ಪೆಡಲ್ ಬೋಟು, ಅಂದ್ರೆ ಇದನ್ನ ಸೈಕಲ್ ತುಳಿದಾಗೆ ತುಳಿಬೇಕು. ಹಾಗಾಗಿ ನಾನು ಮತ್ತು ನನ್ನ ಹೆಂಡತಿ ಪೆಡಲ್ ಮಾಡೋಕೆ ಮುಂದೆ ಕೂತ್ಕೊಂಡ್ರೆ ನಮ್ಮ ಮಗಳು ನಮ್ಮಿಬ್ಬರ ಮಧ್ಯೆ ನಿಂತ್ಕೊಂಡು ಅತ್ತಿತ್ತ ನೋಡ್ತಾ ಇದ್ಲು. ಹಾಗಾಗಿ ನಾವು ಅವಳನ್ನ ನಮ್ಮ ಮಧ್ಯದಲ್ಲೇ ಕೂರಿಸ್ಕೊಂಡು ಹೊರಟ್ವಿ. ನಾವು ಆ ಕೊಳವನ್ನ ಎರಡು ಸಾರಿ ಸುತ್ತ ಹಾಕಿ ಸ್ವಲ್ಪ ಹೊತ್ತು ಆ ಕೊಳದ ಮಧ್ಯದಲ್ಲಿ ಬೋಟನ್ನ ನಿಲ್ಲಿಸಿ ಸುತ್ತಲಿನ ಪರಿಸರವನ್ನ ಎಂಜಾಯ್ ಮಾಡಿದ್ವಿ. ಬೋಟಿಂಗ್ ಎಂಜಾಯ್ ಮಾಡಿದ ನಂತರ ನಾನು ಜಿಪ್ ಲೈನ್ ಟ್ರೈ ಮಾಡೋಣ ಅಂತ ಹೊರಟೆ. ಈ ಕೊಳದ ಒಂದು ದಂಡೆಯಿಂದ ಇನ್ನೊಂದು ದಂಡೆಯವರೆಗೂ ಜಿಪ್ ಲೈನ್ ಅನ್ನು ಕಟ್ಟಲಾಗಿದೆ. ಜಿಪ್ ಲೈನ್ ಮಾಡುವಾಗ ನೀವು ಒಳ್ಳೆ ಹಾರ್ನೆಸ್ ಅನ್ನ ಹಾಕ್ಕೊಳ್ಬೇಕಾಗತ್ತೆ, ಇಲ್ದಿದ್ರೆ ಅನಾಹುತ ಗ್ಯಾರಂಟಿ. ಆದರೆ ಇಲ್ಲಿ ನಮ್ಮನ್ನ ಜಿಪ್ ಲೈನ್ಗೆ ತಯಾರು ಮಾಡಲು ಪರಿಣಿತ ಸಿಬ್ಬಂದಿ ಇದ್ದಾರೆ. ಅವರು ನನಗೆ ಹಾರ್ನೆಸ್ ಅನ್ನು ಹಾಕಿ ಚೆನ್ನಾಗಿ ಚೆಕ್ ಮಾಡಿದ್ರು. ಕೊನೆಗೆ ಎಲ್ಲವೂ ಸರಿ ಇದೆ ಅಂತ ಹೇಳಿದ್ಮೇಲೆ ಅವರು ಜಂಪ್ ಮಾಡೋ ಜಾಗಕ್ಕೆ ನನ್ನನ್ನ ಕರ್ಕೊಂಡು ಬಂದು ನನ್ನನ್ನ ಕೌಚಿ ಕುತ್ಕೊಳ್ಳೋಕೆ ಹೇಳಿದ್ರು.
ನಂತರ ಅಲ್ಲಿನ ಸಿಬ್ಬಂದಿ ನನ್ನನ್ನು ನಿಧಾನವಾಗಿ ತಳ್ಳಿದ್ರು. ಅಲ್ಲಿಂದ ನನ್ನ ಹಾರಾಟ ಶುರುವಾಯಿತು. ನಿಮಗೆ ನಿಜವಾಗ್ಲೂ ಅಡ್ವೆಂಚರ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದ್ರೆ ನೀವು ಈ ರೀತಿಯ ಸಾಹಸ ಕ್ರೀಡೆಗಳನ್ನು ಟ್ರೈ ಮಾಡಲೇಬೇಕು. ಯಾಕಂದ್ರೆ ಈ ರೀತಿಯ ಕ್ರೀಡೆಗಳು ಕೆಲವು ಕ್ಷಣಗಳವರೆಗೂ ನಮ್ಮನ್ನು ಮತ್ತೊಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗಿಬಿಡ್ತವೆ. ನನ್ನ ಜಿಪ್ಲೈನ್ ಸಾಹಸದ ನಂತರ ನಾನು ನನ್ನ ಕುಟುಂಬದ ಜೊತೆಗೂಡಿ ಅಲ್ಲಿಂದ ವಾಪಸ್ ಹೊರಟೆ. ನಾವು ಕೊಳದ ಇನ್ನೊಂದು ದಂಡೆಗೆ ಬಂದಾಗ ನಮ್ಮ ಬಲಕ್ಕೆ ಒಂದು ಸಣ್ಣ ಗಾರ್ಡನ್ ತರಹದ ಜಾಗ ಇತ್ತು. ನಾವು ಸಂಜೆ ವಾಕಿಂಗಿಗೆ ಅದು ಒಳ್ಳೆ ಜಾಗ ಅಂತ ಅಲ್ಲಿಗೆ ಹೋಗಿ ಸ್ವಲ್ಪ ಸಮಯ ಕಳೆದ್ವಿ. ನಾವಲ್ಲಿ ತುಂಬಾ ಹೊತ್ತು ವಾಕಿಂಗ್ ಮಾಡಿ ವಾಪಸ್ ಬರುವಾಗ ಪಕ್ಕದಲ್ಲೇ ಇದ್ದ ಒಂದು ಸಣ್ಣ ಹುಲ್ಗಾವಲಿನಲ್ಲಿ ಒಂದು ದೊಡ್ಡ ಮರಕ್ಕೆ ಉಯ್ಯಾಲೆ ಕಟ್ಟಿರೋದು ನಮ್ಮ ಗಮನಕ್ಕೆ ಬಂತು. ಮಗಳಿಗಂತೂ ಈ ರೀತಿಯ ಆಟಗಳು ತುಂಬಾನೇ ಇಷ್ಟವಾಗ್ತವೆ. ಅವಳು ಎಲ್ಲರಿಗಿಂತ ಮೊದಲೇ ಓಡ್ ಹೋಗಿ ಉಯ್ಯಾಲೆ ಮೇಲೆ ಕುತ್ಕೊಂಡ್ಲು. ಆ ಉಯ್ಯಾಲೆಯನ್ನು ಒಂದು ದೊಡ್ಡ ಮರದ ಕೊಂಬೆಗೆ ಕಟ್ಟಲಾಗಿತ್ತು. ಅದು ದೊಡ್ಡವರಿಗೆಂದೇ ಕಟ್ಟಿದ್ದ ಉಯ್ಯಾಲೆ. ಹಾಗಾಗಿ ನಮ್ಮ ಮಗಳು ಚೆನ್ನಾಗಿ ಆಟ ಆಡಿದ ನಂತರ ನಾನು ಮತ್ತು ನನ್ನ ಹೆಂಡತಿ ಕೂಡ ಸ್ವಲ್ಪ ಹೊತ್ತು ಅದನ್ನ ಎಂಜಾಯ್ ಮಾಡಿದ್ವಿ. ನಾವು ಚೆನ್ನಾಗಿ ಆಟ ಆಡಿ ಡೋಮ್ಗೆ ವಾಪಸ್ ಬಂದು ತಲುಪಿದಾಗ ನಾನು ಡೋಮ್ನ ಮುಂದಿದ್ದ ಸ್ವಿಂಗಿಂಗ್ ಚೇರ್ನಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯೋಕೆ ನಿರ್ಧರಿಸಿದೆ. ಅದೇ ಸಮಯದಲ್ಲಿ ನನ್ನ ಮಗಳು ತನ್ನ ಬಬಲ್ ವ್ಯಾಂಡ್ ಅನ್ನ ತಗೊಂಡು ಬಂದು ಆಟ ಆಡೋಕೆ ಶುರು ಮಾಡಿದ್ಲು. ಅವಳಿಗಿನ್ನೂ ಹೇಗೆ ಜಾಸ್ತಿ ಬಬಲ್ಗಳನ್ನ ಮಾಡೋದು ಅಂತ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಅವಳಿಗೆ ಅದನ್ನ ಹೇಳಿಕೊಡೋಕೆ ಶುರು ಮಾಡಿದೆ. ಅವಳು ಅಷ್ಟೊಂದು ಖುಷಿಯಾಗಿ ಆಟ ಆಡೋದನ್ನ ನೋಡಿ ನಾನು ಇನ್ನಷ್ಟು ಬೇಗ ಬೇಗ ಬಬಲ್ಗಳನ್ನ ಮಾಡೋಕೆ ಶುರು ಮಾಡಿದೆ. ಮಗಳಿಗೆ ಅಷ್ಟೊಂದು ಬಬಲ್ಗಳನ್ನ ಒಬ್ಬಳಿಗೆ ಹಿಡಿಯೋಕೆ ಆಗಲ್ಲ ಅನ್ಸಿ ನನ್ನ ಹೆಂಡತಿಯನ್ನು ಕೂಡ ಕರೆದ್ಲು. ಕೊನೆಗೆ ನಾವು ಮೂರೂ ಜನ ಬಬಲ್ಗಳ ಜೊತೆ ಆಟ ಆಡ್ತಾ ನಮ್ಮ ಸಾಯಂಕಾಲದ ಸಮಯವನ್ನ ಸಾಕಷ್ಟು ಎಂಜಾಯ್ ಮಾಡಿದ್ವಿ. ಸೂರ್ಯ ಮುಳುಗಿದ ಮೇಲೆ ನಾವೆಲ್ಲ ವಾಪಸ್ಸು ನಮ್ಮ ಡೋಮ್ ಒಳಗೆ ಬಂದ್ವಿ. chikmagalur ಇನ ಚಳಿ ನಮ್ಮನ್ನ ನಿಧಾನವಾಗಿ ಆವರಿಸ್ಕೊಳ್ಳೋಕೆ ಶುರು ಮಾಡಿತ್ತು. ಅಂಥ ಚಳಿ ಇದ್ದಾಗ ಒಳ್ಳೆ ಸ್ನ್ಯಾಕ್ಸ್ ಇಲ್ಲದೆ ಇದ್ರೆ ಹೇಗೆ? ಹಾಗಂತ ನಾವು ಈರುಳ್ಳಿ ಪಕೋಡ, ಆಲೂ ಬೋಂಡ ಮತ್ತು ಬಿಸಿ ಬಿಸಿ ಕಾಫಿಯನ್ನ ಆರ್ಡರ್ ಮಾಡಿದ್ವಿ. ನಮ್ಮ ಸ್ನ್ಯಾಕ್ಸ್ ಬಂದಾಗ ಆಗ್ಲೇ ಪೂರ್ತಿ ಕತ್ಲಾಗ್ಬಿಟ್ಟಿತ್ತು. ಸ್ನ್ಯಾಕ್ಸ್ ತಗೊಂಡು ನಾವೆಲ್ಲ ಮತ್ತೊಮ್ಮೆ ನಮ್ಮ ಅಂಗಳದ ಮುಂಭಾಗದಲ್ಲೇ ಇದ್ದ ಗಜೀಬೋಗೆ ಬಂದು ಕೂತ್ಕೊಂಡ್ವಿ. ಆ ಗಜೀಬೋದಲ್ಲಿ ಒಂದು ಸಣ್ಣ ಲೈಟ್ ಬಲ್ಬ್ ಇತ್ತು. ಅದರ ಬೆಳಕಿನಲ್ಲಿ ನಾವೆಲ್ಲ ಬಿಸಿ ಬಿಸಿ ಈರುಳ್ಳಿ ಬಜ್ಜಿ ಮತ್ತು ಆಲೂ ಬೋಂಡವನ್ನ ಎಂಜಾಯ್ ಮಾಡೋಕೆ ಶುರು ಮಾಡಿದ್ವಿ.
ನಾನೀಗ ನಿಮಗೆ ನಮ್ಮ ಡೋಮ್ ಒಳಗಿಂದ ಹೇಗಿದೆ ಅನ್ನೋದನ್ನು ತೋರಿಸ್ತೇನೆ. ನೀವು ಒಳಗೆ ಕಾಲಿಡ್ತಾ ಇದ್ದಂತೆ ಬಲಕ್ಕೆ ಒಂದು ದೊಡ್ಡ ಕ್ಯಾಬಿನೆಟ್ ಇದೆ. ಬಾಗಿಲ ಇನ್ನೊಂದು ದಿಕ್ಕಿನಲ್ಲಿ ಒಂದು ಸಣ್ಣ ಫ್ರಿಡ್ಜ್ ಇತ್ತು. ನಂತರ ಡೋಮ್ನ ಮಧ್ಯಭಾಗದಲ್ಲಿ ಒಂದು ದೊಡ್ಡ ಕಿಂಗ್ ಸೈಜ್ ಬೆಡ್ ಇದೆ. ಅದರ ಬೆಚ್ಚನೆಯ ಮತ್ತು ಮೃದು ಹಾಸಿಗೆ ನಮಗೆ ತುಂಬಾ ಇಷ್ಟ ಆಯಿತು. ಈ ಬೆಡ್ನ ಪಕ್ಕದಲ್ಲೇ ಒಂದು ಬಂಕ್ ಬೆಡ್ ಕೂಡ ಇದೆ. ಇದು ನನ್ನ ಮಗಳಿಗೆ ತುಂಬಾನೇ ಇಷ್ಟವಾಗಿಬಿಡ್ತು. ಅವಳು ಮೇಲಿನ ಬಂಕನ್ನ ನನ್ನ ಜಾಗ ಅಂತ ಮೊದಲೇ ಹೇಳಿ ನಾವು ಅಲ್ಲಿ ಇದ್ದಷ್ಟು ಹೊತ್ತು ಅದರ ಮೇಲೆಯೇ ಇರ್ತಾ ಇದ್ಲು. ಬಂಕ್ ಬೆಡ್ನ ಪಕ್ಕದಲ್ಲೇ ಒಂದು ಒಳ್ಳೆ ರಿಕ್ಲೈನರ್ ಚೇರ್ ಇದೆ. ಪುಸ್ತಕ ಓದ್ಕೊಂಡು ಕುತ್ಕೊಳ್ಳೋಕೆ ಇದು ಹೇಳಿ ಮಾಡಿಸಿದ ಜಾಗ. ಕಿಂಗ್ ಬೆಡ್ನ ಎದುರಿಗೆ ಈ ಡೋಮ್ನ ವಿಶಿಷ್ಟವಾದ ಗಾಜಿನ ಗೋಡೆ ಇದೆ. ಈ ಗಾಜಿನ ಗೋಡೆಯ ಮುಂಭಾಗದಲ್ಲಿ ಎರಡು ಒಳ್ಳೆ ಚೇರ್ಗಳನ್ನ ಇಡಲಾಗಿದೆ. ಡೋಮ್ನ ಹೊರಗಡೆ ಇರುವ ಸೌಂದರ್ಯವನ್ನ ಅನುಭವಿಸೋಕೆ ಈ ಜಾಗ ಅತ್ಯಂತ ಸೂಕ್ತ. ಇಲ್ಲಿ ಕುತ್ಕೊಂಡ್ರೆ ನಾವು ಡೋಮ್ನ ಒಳಗಲ್ಲ, ಹೊರಗಡೆಯೇ ಇದ್ದೇವೇನೋ ಅಂತ ಅನ್ಸುತ್ತೆ. ಸ್ನ್ಯಾಕ್ಸ್ ಮುಗಿಸ್ಕೊಂಡು ವಾಪಸ್ ಬಂದ ಮೇಲೆ ನಾನು ಮತ್ತು ನನ್ನ ಹೆಂಡತಿ ಇಲ್ಲಿ ಕುತ್ಕೊಂಡು ನಿಧಾನಕ್ಕೆ ಬಿಸಿ ಬಿಸಿ ಕಾಫಿ ಕುಡಿತಾ ಕಾಲ ಕಳೆದ್ವಿ. ರಾತ್ರಿಯಾದ ನಂತರ ನಾವೆಲ್ಲ ಈ ಹೋಮ್ ಸ್ಟೇನ ಮುಖ್ಯ ಭಾಗವಾದ ಗ್ರ್ಯಾಂಡ್ ಬರ್ಡ್ ವಾಚರ್ಸ್ ಹೇವೆನ್ ಹತ್ರ ಹೋಗಿ ಬರೋಣ ಅಂತ ನಿರ್ಧಾರ ಮಾಡಿದ್ವಿ. ಆದ್ರೆ ಅದ್ಯಾಕೋ ಏನೋ ಅಲ್ಲಿ ಹೆಚ್ಚು ಜನರೇ ಇರಲಿಲ್ಲ. ನಾವು ಅಲ್ಲೆಲ್ಲ ತುಂಬಾ ಜನ ಇರ್ತಾರೆ ಅನ್ಕೊಂಡೇ ಬಂದಿದ್ವಿ. ತುಂಬಾ ಚಳಿ ಇದ್ದ ಕಾರಣಕ್ಕೋ ಏನೋ ಜನರೆಲ್ಲ ಮನೆಯೊಳಗೆ ಬೆಚ್ಚಗೆ ಹೊದ್ದುಕೊಂಡು ಮಲಗಿದ ಹಾಗಿತ್ತು. ಅಲ್ಲೆಲ್ಲ ಸ್ವಲ್ಪ ಹೊತ್ತು ಓಡಾಡಿದ ನಂತರ ನಾವು ವಾಪಸ್ಸು ನಮ್ಮ ಡೋಮ್ಗೆ ಬಂದ್ವಿ. ರಾತ್ರಿಯ ಊಟವನ್ನ ನಾವು ನಮ್ಮ ಡೋಮ್ಗೆ ತರಿಸ್ಕೊಂಡ್ವಿ. ನಾವೆಲ್ಲ ನಮ್ಮ ಡೋಮ್ನ ಹೊರಗಿದ್ದ ಡೈನಿಂಗ್ ಏರಿಯಾದಲ್ಲಿ ಊಟ ಮಾಡಿದ್ವಿ. ಫ್ಯಾಮಿಲಿ ಜೊತೆಗೆ ಕಾಲ ಕಳಿಬೇಕು ಅಂತ ನಾನು ಇದ್ಯಾವುದನ್ನು ರೆಕಾರ್ಡ್ ಮಾಡೋಕ್ ಹೋಗ್ಲಿಲ್ಲ. ಮಧ್ಯಾಹ್ನದಿಂದ ಸಾಕಷ್ಟು ಕುಣಿದಾಡಿದ್ದ ನಮ್ಮ ಮಗಳು ಎಲ್ಲರಿಗಿಂತ ಮೊದಲೇ ಮಲ್ಕೊಂಡ್ಬಿಟ್ಲು. ಅವಳನ್ನ ಮಲಗಿಸಿದ ಮೇಲೆ ನನ್ನ ಹೆಂಡತಿ ಅವಳ ಮೇಲ್ಗಳನ್ನ ಚೆಕ್ ಮಾಡಿಕೊಂಡು ಕುತ್ಕೊಂಡ್ಲು. ನಾನು ಬೆಳಗ್ಗೆಯಿಂದ ರೆಕಾರ್ಡ್ ಮಾಡಿದ್ದ ವಿಡಿಯೋಗಳನ್ನೆಲ್ಲ ನನ್ನ ಲ್ಯಾಪ್ಟಾಪ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೆ. ನಂತರ ನಾವಿಬ್ರು ಬೆಳಗ್ಗೆಯಿಂದ ತೆಗೆದಿದ್ದ ಫೋಟೋಗಳಲ್ಲಿ ಯಾವುದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬೇಕು ಅಂತ ಜೊತೆಗೆ ಕುತ್ಕೊಂಡು ಡಿಸ್ಕಸ್ ಮಾಡಿ ಅಪ್ಲೋಡ್ ಮಾಡಿದ್ವಿ. ನನ್ನ ಹೆಂಡತಿ ಕೂಡ ಮಲಗಿದ ಮೇಲೆ ನಾನು ನನ್ನ ಐಪ್ಯಾಡ್ನಲ್ಲಿ ತುಂಬಾ ದಿನದಿಂದ ನಾನು ಓದ್ತಾ ಇದ್ದ ಕಥೆಯೊಂದನ್ನು ಮುಂದುವರ್ಸೋಣ ಅಂತ ಕೂತ್ಕೊಂಡೆ. ನಾನು ಓದ್ತಾ ಇದ್ದ ಕತೆ ಒಂದು ನಿಜವಾಗಿ ನಡೆದ ಘಟನೆಯೊಂದರ ಬಗ್ಗೆ. ಜಾನ್ ಹೆನ್ರಿ ಪ್ಯಾಟರ್ಸನ್ ಅವರು ಬರೆದಿರುವ ಈ ಪುಸ್ತಕದ ಹೆಸರು the man eaters of Tsavo. ಕೊನೆಗೆ ಸುಮಾರು ಹನ್ನೆರಡು ಮೂವತ್ತಕ್ಕೆ ನಾನು ಅದನ್ನು ಮುಚ್ಚಿಟ್ಟು ಮಲ್ಗೋಕೆ ಹೋದೆ.
ನಮ್ಮ ಎರಡನೇ ದಿನವನ್ನ ನಾವು ತುಂಬಾ ಎಕ್ಸೈಟ್ಮೆಂಟಿಂದಾನೇ ಪ್ರಾರಂಭ ಮಾಡಿದ್ವಿ. ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಕಾಫಿ ಕುಡಿಯೋಕೆ ಡೈನಿಂಗ್ ಏರಿಯಾ ಹತ್ರ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇಲ್ಲಿನ ಪರಿಸರ ಎಷ್ಟೊಂದು ಚೆನ್ನಾಗಿದೆ ಅಂದ್ರೆ ನಮ್ಗೇನಾದ್ರೂ ಅವಕಾಶ ಇದ್ದಿದ್ರೆ ನಾವು ಇಲ್ಲಿಂದಲೇ ಕೆಲಸ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ವೋ ಏನೋ. ಈ ಜಾಗ ದಿನನಿತ್ಯದ ಗಡಿಬಿಡಿಯಿಂದ ದೂರವಾಗಿ ನಾವು ಕಾಡಿನಲ್ಲೆಲ್ಲೋ ಮನೆ ಮಾಡಿಕೊಂಡಂತ ಫೀಲಿಂಗ್ ಕೊಡ್ತಾ ಇತ್ತು. ಬೆಳ್ಳಂಬೆಳಗ್ಗೆ ಚಳಿಯಲ್ಲಿ ಕಾಫಿ ಕುಡಿಯೋದಕ್ಕಿಂತ ಮಜಾ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ಅದರಲ್ಲೂ chikmagalur ಕಾಫಿ ತೋಟಗಳಿಂದಾನೇ ತುಂಬಿ ಹೋಗಿದೆ. ಹಾಗಾಗಿ ಇಲ್ಲಿ ಸಿಗುವ ಕಾಫಿ ದೇಹ ಮತ್ತು ಮನಸ್ಸು ಎರಡನ್ನೂ ಒಮ್ಮೆಲೆ ರಿಫ್ರೆಶ್ ಮಾಡಿಬಿಡುತ್ತೆ. ನಂತರ ನಾವೆಲ್ಲ ಆ ನಲವತ್ತೈದು ಎಕರೆ ಎಸ್ಟೇಟ್ನಲ್ಲಿ ಒಂದು ಗಂಟೆ ತಿರುಗಾಡಿದ್ವಿ. ಯಾವ ಕಡೆ ನೋಡಿದ್ರೂ ಮುಗಿಲೆತ್ತರದ ಮರಗಳು, ಸಮೃದ್ಧವಾಗಿ ಬೆಳೆದಿರುವ ಹಸಿರು, ರೋಮಾಂಚಕ ವಾತಾವರಣ ನಮ್ಮ ವಾಕಿಂಗಿಗೆ ಇನ್ನಷ್ಟು ಸ್ಫೂರ್ತಿಯನ್ನ ನೀಡಿದ್ವು. ಸಾಕಷ್ಟು ಓಡಾಡಿದ ನಂತರ ನಾವೆಲ್ಲ ತಿಂಡಿ ತಿನ್ನೋದಕ್ಕಾಗಿ ಮತ್ತೆ ಡೈನಿಂಗ್ ಏರಿಯಾಗೆ ವಾಪಸ್ ಬಂದ್ವಿ. ಇಲ್ಲಿ ಪ್ರತಿದಿನಾನೂ ಮೆನ್ಯೂ ಚೇಂಜ್ ಆಗ್ತಾ ಇರುತ್ತೆ. ಇವತ್ತು ಇಲ್ಲಿ set dosa, uppittu, kesari bath, bread and butter ಮತ್ತು ಫ್ರೂಟ್ಸ್ ಅನ್ನು ಇಡಲಾಗಿತ್ತು. ಇಲ್ಲಿದ್ದಷ್ಟು ಸಮಯ ನಮಗೆ ಇಲ್ಲಿನ ಅಡುಗೆ ರುಚಿ ತುಂಬಾನೇ ಹಿಡಿಸ್ತು. ಯಾವುದ್ರ ಬಗ್ಗೆನೂ ಕಂಪ್ಲೇಂಟ್ ಮಾಡೋ ಹಾಗಿಲ್ಲ. ಪ್ರತಿಯೊಂದು ಅಡುಗೆಯನ್ನು ತುಂಬಾ ರುಚಿಕಟ್ಟಾಗಿ ತಯಾರಿಸಿದ್ರು. ಮತ್ತೆ ಇದರ ಬೆಲೆ ಕೂಡ ಸಾಕಷ್ಟು ಕಡಿಮೆನೇ ಇತ್ತು. ತಿಂಡಿ ಮುಗಿಸಿ ಇನ್ನೊಂದು ಕಪ್ ಕಾಫಿ ಕುಡಿದ ನಂತರ ನಾವೆಲ್ಲ ವಾಪಸ್ಸು ಡೋಮ್ ಹತ್ರ ಹೋಗುವಾಗ ಒಂದು ಕ್ರಿಕೆಟ್ ಬ್ಯಾಟ್ ಕಾಣಿಸ್ತು. ಅಷ್ಟು ಸಾಕಲ್ವೇ, ನಾವೆಲ್ಲ ಕ್ರಿಕೆಟ್ ಆಡೋಕ್ ಶುರು ಮಾಡಿದ್ವಿ. ನನ್ನ ಮಗಳು ಕೂಡ ಕ್ರಿಕೆಟ್ ಆಟದಲ್ಲಿ ಸಾಕಷ್ಟು ಇಂಟ್ರೆಸ್ಟ್ ತೋರಿಸಿ ಒಳ್ಳೆ ಬ್ಯಾಟಿಂಗ್ ಮಾಡೋ ಮೂಲಕ ನಮ್ಮನ್ನೆಲ್ಲ ಓಡಾಡ್ಸಿದ್ಲು. ನಾವೆಲ್ಲ ಜೋರಾಗಿ ನಗುತ್ತಾ ತಮಾಷೆ ಮಾಡ್ತಾ ತುಂಬಾ ಹೊತ್ತು ಅಲ್ಲಿ ಕ್ರಿಕೆಟ್ ಆಡಿದ್ವಿ. ನಾವೀ ಥರ ಮನೆಯಿಂದ ಹೊರಗಡೆ ಎಲ್ಲರೂ ಜೊತೆ ಸೇರಿ ಕ್ರಿಕೆಟ್ ಆಡ್ತಾ ಇರೋದು ಇದೇ ಮೊದಲು. ಹಾಗಾಗಿ ನಮ್ಗಿದೊಂಥರ ಸ್ಪೆಷಲ್ ಅನುಭವ. ನಾವು ಡೋಮ್ಗೆ ವಾಪಸ್ ಬಂದು ಫ್ರೆಶ್ ಆಗಿ ಕಡೇ ಸಾರಿ ಡ್ರೋನ್ ಹಾರ್ಸೋಕೆ ಅಂತ ಮತ್ತೆ ಹೊರಗೆ ಬಂದ್ವಿ. ನನಗೆ ಈ ಡ್ರೋನ್ ಹಾರಿಸೋದು ಇನ್ನೂ ಹೊಸದು, ಅಷ್ಟು ಕಂಟ್ರೋಲ್ ಇಲ್ಲ. ಆದರೂ ಕೂಡ ನಿಮಗಾಗಿ ಒಳ್ಳೆ ವಿಡಿಯೋಗಳನ್ನ ನೀಡಬೇಕು ಅಂತ ತುಂಬ ಪ್ರಯತ್ನ ಪಟ್ಟಿದ್ದೇನೆ. ನೋಡಿ, ಎಂಜಾಯ್ ಮಾಡಿ.
ಡ್ರೋನ್ ಹಾರಿಸಿದ ನಂತರ ನಾನು ಅಲ್ಲಿಗೆ ವಿಡಿಯೋ ಮಾಡೋದನ್ನು ನಿಲ್ಲಿಸಿ ಕುಟುಂಬದ ಜೊತೆ ಕಾಲ ಕಳಿಬೇಕು ಅಂತ ಡಿಸೈಡ್ ಮಾಡಿದೆ. ವಾಪಸ್ ಹೋಗುವಾಗ ನಾನು ನಿನ್ನೆಯಿಂದಲೂ ನೋಡ್ತಾ ಇದ್ದ ನಮ್ಮ ಕಾರ್ ಪಾರ್ಕಿಂಗ್ ಬಳಿಯೇ ಇದ್ದ ಸ್ವಿಂಗ್ನಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಅನ್ನಿಸ್ತು. ನಾವು ನಿನ್ನೆ ಮಧ್ಯಾಹ್ನ ಇಲ್ಲಿಗೆ ಬಂದಿದ್ದು ನನ್ನ ಕಣ್ಣಿಗೆ ಇನ್ನು ಕಟ್ಟಿದ ಹಾಗೆ ಇತ್ತು. ಆಗ್ಲೇ ನಾವು ಹೊರಡೋ ಸಮಯ ಬಂದದ್ದು ಗೊತ್ತಾಗ್ಲೇ ಇಲ್ಲ. ಆದರೆ ನಾವು ಈ ಜಾಗವನ್ನು ಮಾತ್ರ ತುಂಬಾ ಎಂಜಾಯ್ ಮಾಡಿದ್ವಿ. ಮತ್ತೆ ನಿಮಗೂ ಕೂಡ ಈ ಚಂದ್ರಮುಕುಟಕ್ಕೆ ಬನ್ನಿ ಅಂತ ನಾನು ಸಜೆಸ್ಟ್ ಮಾಡ್ತೇನೆ. ಈ ಜಾಗ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ. ಅಂದಹಾಗೆ ನೀವು ಮೇಕ್ my trip ಅಥವಾ ಯಾವುದಾದ್ರೂ ಹೋಟೆಲ್ ಬುಕ್ಕಿಂಗ್ ವೆಬ್ಸೈಟ್ನಲ್ಲಿ ಈ ಜಾಗವನ್ನು ಬುಕ್ ಮಾಡ್ಬೋದು. ಪ್ರಿಯ ವೀಕ್ಷಕರೇ, ಇದು ನಮ್ಮ ಚಂದ್ರಮುಕುಟ ಹೋಮ್ ಸ್ಟೇನ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ನಮಸ್ಕಾರ.